Welcome back to my channel. This our new vlog. ಇವತ್ತು ನಾವು ಹೊಸ ದೇವಸ್ಥಾನ ನಾಳೆ ವಿಗ್ರಹ ಪ್ರತಿಷ್ಠಾಪನೆ ಇದೆ. ದೇವಸ್ಥಾನ ಬಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇದು ಬೆಂಗಳೂರು ಮೈಸೂರು ನ್ಯಾಷನಲ್ ಹೈವೇಲಿದೆ. ಹೊಸ ದೇವಸ್ಥಾನ ಓಪನ್ ಇದೆ. ಸುಮಾರು ವರ್ಷ ಈ ದೇವಸ್ಥಾನನ ಕನ್ಸ್ಟ್ರಕ್ಷನ್ ಮಾಡಿ ಗೋಪುರ ಒಂದು ಕನ್ಸ್ಟ್ರಕ್ಷನ್ ಆಗದೆ ನಿಂತೋಗಿತ್ತು. ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಒಳಗಡೆ ಯಾರು ಸಿಕ್ಕರೆ ಕೇಳೋಣ. ಹಿಂಗೆ ಬನ್ನಿ, ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ. ವಾಯ್ಸ್ ಸ್ವಲ್ಪ ನಾಯ್ಸ್ ಇರುತ್ತೆ, ಯಾಕೆಂದರೆ ಇವತ್ತು ಎಕ್ಸ್ಟರ್ನಲ್ ಮೈಕ್ ತಂದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲ ಒಳಗಡೆ ಇನ್ನೂ ಕನ್ಸ್ಟ್ರಕ್ಷನ್ ಆಗಿದೆ, ಪೂಜೆ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಪೂಜೆ ರಂಗೋಲಿ ಸಕ್ಕತ್ತಾಗಿ ಹಾಕೋರು, ಇದು ಚೆನ್ನಾಗಿದೆ. ಓ ಇಲ್ಲಿದೆ ನೋಡಿ ವಿಗ್ರಹ. ಓ, ಇದೇ ಸಲ ಪ್ರತಿಷ್ಠಾಪನೆ ಮಾಡೋದು. ವಾದ್ಯದವರು ನೋಡೋಣ, ಯಾರನ್ನ ಸಿಕ್ಕರೆ ಮಾತಾಡ್ಸೋಣ, ಯಾರನ್ನ ಮಾತಾಡ್ತಾರೆ ನೋಡಿ. ಎಲ್ಲ ಕಳಸ ಇಕ್ಕಿ ಎಲ್ಲ ಪೂಜೆ ಮಾಡಿದ್ದಾರೆ, ಚೆನ್ನಾಗಿ ನೋಡೋಣ. ಹೀಗೆ ಬನ್ನಿ ನೋಡೋಣ, ಯಾರು ಸಿಕ್ಕಿದ್ರೆ ಮಾತಾಡ್ಸೋಣ, ಏನು ನಾಳೆ ಪ್ರೋಗ್ರಾಮ್ ಅಂತ. ಇದೇ ವಿಗ್ರಹಗಳು ನಾಳೆ ಪ್ರತಿಷ್ಠಾಪನೆ, ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀದೇವಿ.
ನಮಸ್ಕಾರ, ಇದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಹೊಸ ದೇವಸ್ಥಾನ ಉದ್ಘಾಟನೆ ಇದೆ. ನಾಳೆ ಬೆಳಿಗ್ಗೆ ಐದರಿಂದ ಐದು ನಲವತ್ತೈದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಇದೆ. ಸೊ ದಯವಿಟ್ಟು ಈ ಇಲ್ಲಿರೋ ಆ, ಊರಿನವರು, ಬಿಡದಿ, ರಾಮನಗರ ಸುತ್ತಮುತ್ತವರು ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಹಾಗೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕೋ ಬರೋಣ ಬನ್ನಿ ಸುತ್ತ. ಇದು ಲಕ್ಷ್ಮೀ ದೇವಿ, ಇದು ಮೇಲಿನ ರಾಜಗೋಪುರ. ಹ್ಮ್ ಚೆನ್ನಾಗಿದೆ ಲೈಟಿಂಗ್. ಲಕ್ಷ್ಮೀ ದೇವಿದು ಸುತ್ತ ಬರೋಣ. ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳನ್ನ ಮಾಡೋಣ ಮುಂದೆ. ಹಿಂಗೆ ಒಂದು ರೌಂಡ್ ಹೋಗ್ಬಿಟ್ಟು ವಿಡಿಯೋ ಎಂಡ್ ಮಾಡೋಣ. ಬಾಸು ಯಾರ್ಯಾರು ನಾಳೆ ಫ್ರೀ ಇರ್ತಾರೆ ಎಲ್ಲ ಬಂದು ನೋಡ್ಕೊಂಡೋಗಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನೆ ನಾಳೆ.